ಆಧ್ಯಾತ್ಮಿಕತೆಯಿಂದ ಏನು ಪ್ರಯೋಜನ? ಇದು ಇಂದಿನ ಹಲವರ ಪ್ರಶ್ನೆ. ಆಧ್ಯಾತ್ಮಿಕತೆ ನಮಗೇನನ್ನು ತಂದುಕೊಡುತ್ತೆ ಅನ್ನೋದನ್ನು ಚಿಂತನೆಯನ್ನು ಇವತ್ತು ಮಾಡೋಣ. ಆಧ್ಯಾತ್ಮಿಕತೆಯ ಬಗ್ಗೆ ಜನರಿಗೆ ಇರುವ ಸೀಮಿತ ಜ್ಞಾನವೇ ಅವರ ಈ ಪ್ರಶ್ನೆಯ ಉದಯಕ್ಕೆ ಕಾರಣ. ದೇವಸ್ಥಾನಗಳಿಗೆ ಹೋಗುವುದು, ಪೂಜೆ ಮಾಡುವುದು, ದಕ್ಷಿಣೆ ಹಾಕುವುದು, ಹೋಮಕರ್ಮಾದಿಗಳನ್ನು ಮಾಡುವಂಥವೇ ಮೊದಲಾದ ಆಚರಣೆಗಳನ್ನೇ ಆಧ್ಯಾತ್ಮಿಕತೆ ಎಂದು ತಿಳಿದಿರುವುದೇ ತಪ್ಪು ಕಲ್ಪನೆ. ನಾನು ಈ ಶರೀರವಲ್ಲ, ಶರೀರದ ಒಳಗಿದ್ದುಕೊಂಡು ಸಕಲ ಕಾರ್ಯಗಳನ್ನು ನಡೆಸುವ ಶಕ್ತಿಯಾದ ಆತ್ಮವೇ ನಾನು. ಸಕಲ ಸೃಷ್ಟಿಯ ಕಾರ್ಯಗಳನ್ನು ಲೀಲಾಜಾಲವಾಗಿ ನಿರ್ವಹಿಸುತ್ತಿರುವ ಪರಮಾತ್ಮ ಶಕ್ತಿಯ ಒಂದಂಶವೇ ನಾನು. ನಾನು ಆಚರಿಸುವ ಪೂಜಾದಿ ಕರ್ಮಗಳು, ಜಪತಪಾದಿಗಳು ಶರೀರ ಮನಸ್ಸನ್ನು ದಾಟಿ ಹೋಗಲು ಇರುವ ಸಾಧನಗಳು ಎಂಬಿ ಜ್ಞಾನದಿಂದ ಪ್ರಜ್ಞಾಸ್ತರದಲ್ಲಿ ಬದುಕುವುದೇ ಅಧ್ಯಾತ್ಮ. ಯಾವ ಶಕ್ತಿ ನನ್ನೊಳಗೆ ಬೆಳಗುತ್ತಿದೆಯೋ ಅದೇ ಶಕ್ತಿ ಸಕಲ ಜೀವಿಗಳಲ್ಲೂ ಬೆಳಗುತ್ತಿದೆ ಎಂಬ ಜ್ಞಾನದಿಂದ ಇರುವುದೇ ಅಧ್ಯಾತ್ಮ. ಇಂಥ ಆಧ್ಯಾತ್ಮಿಕ ಜ್ಞಾನವು ಮನುಷ್ಯನಿಗೆ ಅನಂತ ಶಕ್ತಿ, ನಿರ್ಭೀತಿಗಳ ವರವನ್ನು ಕರುಣಿಸುತ್ತದೆ. ಅದು ಸತ್ಯ ಮತ್ತು ಪ್ರಯೋಜನಕಾರಿಯಾದದ್ದೆಂಬುದಕ್ಕೆ ಅತ್ಯುತ್ತಮ ಸಾಕ್ಷಿ ಅದೇ. ವೇದಾಂತ ಮತ್ತು ಭಾರತೀಯ ಜೀವನದಲ್ಲಿ ಅದರ ಅನುಷ್ಠಾನ ಎಂಬ ಉಪನ್ಯಾಸದಲ್ಲಿ ಸ್ವಾಮಿ ವಿವೇಕಾನಂದರು ಹೇಳಿದ ಉದಾಹರಣೆಯೊಂದನ್ನು ಗಮನಿಸಿದರೆ ಆಧ್ಯಾತ್ಮಿಕ ಶಕ್ತಿ ಒಬ್ಬ ವ್ಯಕ್ತಿಗೆ ಎಂಥ ಶಕ್ತಿಯನ್ನು, ನಿರ್ಭಯ ಭಾವನೆಯನ್ನು ನೀಡುವುದು ಎಂಬುದರ ಅರಿವಾಗುತ್ತದೆ. ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ಪಶ್ಚಿಮದ ಮಹಾಸಾರ್ವಭೌಮ ಮಹಾಸಾರ್ವಭೌಮ ಜಗತ್ತನ್ನೇ ಗೆಲ್ಲಬೇಕೆಂದು ಹೋದಂಥ ಅಲೆಕ್ಸಾಂಡರ್ ಚಕ್ರವರ್ತಿ ಗತಕಾಲದಿಂದ ನನ್ನ ಮನಸ್ಸಲ್ಲಿ ಉದಿಸಿ ಕಣ್ಣು ಮುಂದೆ ಕಟ್ಟಿದಂತಿದೆ. ಚಿತ್ರದಲ್ಲೋ ಎಂಬಂತೆ ಸಿಂಧೂ ನದಿಯ ತೀರದಲ್ಲಿ ನಮ್ಮ ಕಾಡಿನ ಸನ್ಯಾಸಿಗಳಲ್ಲಿ ಒಬ್ಬನೊಡನೆ ಆ ಮಹಾಚಕ್ರವರ್ತಿಯು ಮಾತನಾಡುತ್ತಿರುವಂತೆ ಕಾಣುತ್ತಿದೆ. ಸನ್ಯಾಸಿ ವೃದ್ಧ, ಬಹುಶಃ ನಗ್ನ, ಪೂರ್ಣ ನಗ್ನ, ಒಂದು ಬಂಡೆ ಮೇಲೆ ಕುಳಿತಿದ್ದಾನೆ. ಅವನ ಜ್ಞಾನವನ್ನು ಕಂಡು ಆಶ್ಚರ್ಯಚಕಿತನಾದ ಚಕ್ರವರ್ತಿ ಅಲೆಕ್ಸಾಂಡರ್ ಧನ ಕನಕ ಗೌರವಗಳ ಪ್ರಲೋಭ ಪ್ರಲೋಭನೆಗಳನ್ನು ಒಡ್ಡಿ ಗ್ರೀಸಿಗೆ ಬರುವಂತೆ ಅವನನ್ನು ಕರೆಯುತ್ತಿದ್ದಾನೆ. ಆ ಪ್ರಲೋಭನೆಗಳನ್ನು ಕಂಡು ಈ ವ್ಯಕ್ತಿಯು ಮುಗುಳ್ನಕ್ಕು ಅವನ್ನೆಲ್ಲ ತಿರಸ್ಕರಿಸುತ್ತಿದ್ದಾನೆ. ಆಗ ಚಕ್ರವರ್ತಿಯು ಸಾರ್ವಭೌಮನ ಅಧಿಕಾರದ ಠೀವಿಯಲ್ಲಿ ಹೇಳುತ್ತಾನೆ, ನೀನು ಬರದೇ ಹೋದರೆ ನಿನ್ನನ್ನು ಕೊಲ್ಲುತ್ತೇನೆ. ತಕ್ಷಣ ಆ ಸನ್ಯಾಸಿ ಗಹಗಹಿಸಿ ನಗುತ್ತಾ ಹೇಳುತ್ತಾನೆ, ನೀನು ಇಂಥದೊಂದು ಸುಳ್ಳನ್ನು ನಿನ್ನ ಜೀವಮಾನದಲ್ಲಿ ಎಂದು ಹೇಳಿಲ್ಲ.
ನನ್ನನ್ನು ಯಾರು ಕೊಲ್ಲಬಲ್ಲರು? ಭೌತ ಜಗತ್ತಿನ ಚಕ್ರವರ್ತಿಯಾದ ನೀನು ನನ್ನನ್ನು ಕೊಲ್ಲುವುದೇ? ಎಂದೂ ಇಲ್ಲ. ಏಕೆಂದರೆ ಹುಟ್ಟಿಲ್ಲದ ಸಾವಿಲ್ಲದ ಅನಂತ ಸರ್ವವ್ಯಾಪಿ ಸರ್ವಜ್ಞ ನಾನು. ರೋಗ ಭಯ, ಮೃತ್ಯು ಭಯ, ಅಧಿಕಾರದಲ್ಲಿರುವವರಿಗೆ ಅಧಿಕಾರ ಚ್ಯುತಿ ಭಯ, ಅಪಕೀರ್ತಿ ಭಯ, ಇನ್ನೂ ಹಲವಾರು ಭಯಗಳಿಂದ ಮುಕ್ತನಾಗಬೇಕೆಂದರೆ, ನಿರ್ಭಯ ನಿರ್ಭಯನಾಗಿ ಬದುಕಬೇಕೆಂದರೆ ಆಧ್ಯಾತ್ಮಿಕ ಶಕ್ತಿಯನ್ನು ಬೆಳೆಸಿಕೊಳ್ಳುವುದು ಅನಿವಾರ್ಯ.